ಚಳ್ಳಕೆರೆ ತಾಲೂಕಿನ ಚೌಳೂರು ಗ್ರಾಮದಲ್ಲಿ ಶ್ರೀ ವೆಂಕಟೇಶ್ವರ ಸ್ವಾಮಿ ಮತ್ತು ಶ್ರೀ ದುರ್ಗಾಂಬಿಕಾ ದೇವಿ ದೇವರುಗಳ ಆರತಿ ಹಾಗೂ ಮಂಡಲ ಪೂಜಾ ಕಾರ್ಯಕ್ರಮ ನೂರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ಅದ್ದೂರಿಯಾಗಿ ನೆರವೇರಿತು. ಇನ್ನು ಗ್ರಾಮದ ಹದಿಹರಿಯದ ಯುವತಿಯರು ಉರುಮೆ ಹಾಗೂ ತಮಟೆ ವಾದ್ಯಕ್ಕೆ ಹೆಜ್ಜೆ ಹಾಕುತ್ತಾ ಸಂಭ್ರಮಿಸಿದ್ದಾರೆ. ಇತಿಹಾಸ ಪ್ರಸಿದ್ಧ ದೇವರುಗಳ ಆರಾಧನೆಗೆ ಸುತ್ತಲಿನ ನೂರಾರು ಗ್ರಾಮದ ಭಕ್ತಾದಿಗಳು ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗಿದ್ದಾರೆ. ಅದರಂತೆ ಯಜಮಾನರು, ಪೂಜಾರರು ಶ್ರೀ ವೆಂಕಟೇಶ್ವರ ಸ್ವಾಮಿ ಮತ್ತು ಶ್ರೀ ದುರ್ಗಾಂಬಿಕಾ ದೇವಿಯ ಗುಡಿಕಟ್ಟೆಗೆ ಸೇರಿದ ಚೌಳೂರು ಬಸವೇಶ್ವರ ಕಾಲೋನಿ, ಪರಶುರಾಂಪುರ, ಬೊಮ್ಮನಕಟ್ಟೆ, ಬೊಮ್ಮನಕುಂಟೆ, ಪುಟ್ಲಾರಳ್ಳಿ, ಕೊರ್ಲಕುಂಟೆ, ಬೃಂದಾವನಹಳ್ಳಿ ಮತ್ತು ಭರಮಸಾಗರ, ಕೋಡಿಹಳ್ಳಿ ಗ್ರಾಮದ ಅಣ್ಣ ತಮ್ಮಂದಿರು, ಸರ್ಕಾರಿ ಹಾಲಿ ಹಾಗೂ ನಿವೃತ್ತ ನೌಕರರು, ನೆಂಟರು ಮತ್ತು ಚೌಳೂರು ಗ್ರಾಮದ ಸಮಸ್ತ ಭಕ್ತಾದಿಗಳು ಭಾಗಿಯಾಗಿದ್ದರು.